Supreme court SC ST ಮೀಸಲಾತಿ ವಿಚಾರವಾಗಿ ಒಂದು ತೀರ್ಪನ್ನ ನೀಡಿರುತ್ತೆ. ಆ ಒಂದು ತೀರ್ಪಿನ ವಿರೋಧಿಸಿ ಇವತ್ತು ಮೀಸಲಾತಿ ಬಚಾವೋ ಸಂಘರ್ಷ ಸಮಿತಿಯಿಂದ ಭಾರತ್ ಬಂದ್ಗೆ ಕರೆ ನೀಡಲಾಗಿದೆ. ನಾವು ಪ್ರತಿ ಬಾರಿ ಯಾಕೆ ಭಾರತ್ ಬಂದ್ ಭಾರತ್ ಬಂದ್ ಅಂತ ಹೇಳ್ತಾ ಇರ್ತೀರಿ? ಅದಕ್ಕೆ ಬೇರೆ ಆಯಾಮನೇ ಇಲ್ವಾ? ಇದೊಂದು ಪದವನ್ನ, ಇದೊಂದು ಏನು ಭಾರತ್ ಬಂದ್ ಅನ್ನೋ ಒಂದು ಕರೆಯನ್ನ ನೀವು ಯಾಕೆ ಪದೇ ಪದೇ ಕೊಡ್ತೀರಿ ಅಂದ್ರೆ ಒಂದು ಪ್ರಶ್ನೆಯನ್ನ ಇದೀಗ ಈಡನ್ಸ್ ವಾಹಿನಿಯ ಸೈಡ್ ಲೈನ್ ಕಾರ್ಯಕ್ರಮದಲ್ಲಿ ನಾವು ಪ್ರಶ್ನೆ ಹಾಕ್ತಾ ಇದೀವಿ. ಇಲ್ಲಿ SC ST ವರ್ಗಗಳಲ್ಲಿ ಹೆಚ್ಚು ಹಿಂದುಳಿದವರಿಗೆ ಪ್ರತ್ಯೇಕ ಕೋಟಗಳನ್ನ ನೀಡಬೇಕು ಅಂತ ಅನುಮತಿಸಲಾಗಿದೆ. ಇನ್ನ ಈ ಒಂದು ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪಿನಲ್ಲಿ ತಿಳಿಸಿರುತ್ತೆ. ಆದ್ರೆ ಈ ಸುಪ್ರೀಂ ಕೋರ್ಟ್ ನ ಈ ತೀರ್ಪನ್ನ ಒಂದು ವರ್ಗ ತೀವ್ರವಾಗಿ ಖಂಡಿಸಿ ಇವತ್ತು ಭಾರತ್ ಬಂದ್ಗೆ ಕರೆ ನೀಡಿರ್ತಾರೆ. ಆದ್ರೆ ಇದು ಈ ಒಂದು ಭಾರತ್ ಬಂದ್ ಯಾವುದೇ ರೀತಿಯಾಗ್ಲಿ ಯಾವುದೇ ರೀತಿಯ ಆಯಾಮಗಳಲ್ಲಿ ಇದು ಯಶಸ್ವಿ ಆಗಿಲ್ಲ. ಯಶಸ್ವಿ ಆಗ್ತಾ ಇರೋದು ಒಂದು ಕಡೆ ಆದ್ರೆ ನೀವ್ ಯಾಕೆ ಸುಖ ಸುಮ್ಮನೆ ಭಾರತ್ ಬಂದ್ ಅಂತ ಒಂದಷ್ಟು ಕರೆಗಳನ್ನ ಕೊಡ್ತೀರಿ? ನೀವು ಏನು ಆ ಜನರಿಗೆ ಯಾವ ಒಂದು ಸಂದೇಶವನ್ನ ಹೇಳಲಿಕ್ಕೆ ಈ ಭಾರತ್ ಬಂದ್ ಅನ್ನೋ ಒಂದು ಕರೆಯನ್ನ ಕೊಡ್ತಾ ಇದ್ದೀರಿ ಅನ್ನೋದು ಇದೀಗ ಇವತ್ತಿನ ಪ್ರಶ್ನೆ ಆಗಿ ಉಳಿದಿರುತ್ತೆ. ಏನೋ ಮಾಯಾವತಿ ಅವರ ಬಹುಜನ ಸಮಾಜ ಪಕ್ಷವು ಬೆಂಬಲಿಸಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ಬೇಕು ಅಂತ ಹೇಳಿ ಜನರಿಗೆ ಮನವಿ ಕೂಡ ಮಾಡುತ್ತೆ. ಆದ್ರೆ ಯಾವುದೇ ರೀತಿಯಾದಂತ ಭಾರತ್ ಬಂದ್ ಇವತ್ತು ಆಗಿಲ್ಲ. ದೇಶಾದ್ಯಂತ ಭಾರತ್ ಬಂದ್ ತೀವ್ರ ಬೆಂಬಲ ದೊರೀತಾ ಇಲ್ಲ ಅಂತ ಹೇಳಿದ್ರೆ ಹಲವು ಸಂಘಟನೆಗಳಿಂದ ಪ್ರತಿಭಟನೆ ನಡೀತಾ ಇದೆ. ಒಟ್ಟಾರೆಯಾಗಿ ನೋಡೋದಾದ್ರೆ ಭಾರತ್ ಬಂದ್ ಅಂತ ಹೇಳಿದ್ರೆ ಅದಕ್ಕೆ ಆದಂತ ಒಂದಷ್ಟು ಏನು ಆಯಾಮಗಳಿರುತ್ತೆ, ಅದಕ್ಕೆ ಆದಂತ ಒಂದು ವಿಶೇಷ ಸ್ಥಾನಮಾನ ಇರುತ್ತೆ. ಆದ್ರೆ ನೀವು ಪ್ರತಿ ಬಾರಿ ಭಾರತ್ ಬಂದ್ ಭಾರತ್ ಬಂದ್ ಅಂತ ಹೇಳಿದ್ರೆ ಜನರ ಮನಸ್ಸಲ್ಲಿ ಏನು ಗೊಂದಲ ಎಲ್ಲ ಮೂಡುತ್ತೆ? ಇದ್ರ ಬಗ್ಗೆ ನೀವು ಯೋಚನೆ ಮಾಡಿದ್ದೀರಾ? ಏನಾದ್ರೂ ಒಂದ್ ಹೆಚ್ಚು ಕಡಿಮೆ ಆಯ್ತು ಅಂತ ಹೇಳಿದ್ರೆ ಭಾರತ್ ಬಂದ್ ಅಂತ ಕರೆಯನ್ನ ನೀಡ್ತೀರಿ. ಆದ್ರೆ ಇವತ್ತು ಭಾರತ್ ಬಂದ್ ಯಶಸ್ವಿ ಆಗಿಲ್ಲ. ಹಾಗಾದ್ರೆ ನೀವ್ ಯಾಕೆ ಯಶಸ್ವಿ ಆಗ್ತಿರುವಂತ ಭಾರತ್ ಬಂದ್ ಕರೆಯನ್ನ ನೀಡ್ತಾ ಇದ್ದೀರಿ ಅನ್ನೋ ಒಂದಷ್ಟು ಪ್ರಶ್ನೆ ಇದೀಗ ಗೊಂದಲಗಳು ಹಾಗೂ ಏನು ವ್ಯಕ್ತ ಆಗ್ತಾ ಇದೆ. ರಾಷ್ಟ್ರೀಯ ಜನತಾದಳ ಮತ್ತೆ ಜಾರ್ಖಂಡ್ ಮುಕ್ತಿ ಮೋರ್ಚಾ ಸೇರಿದಂತೆ ಇತರ ಪಕ್ಷಗಳು ಸಹ ಭಾರತ್ ಬಂದ್ಗೆ ಬೆಂಬಲವನ್ನ ನೀಡಿದೆ. ಆದ್ರೆ ಕೆಲವೊಂದು ಜಾಗದಲ್ಲಿ ಮಾತ್ರ ಭಾರತ್ ಬಂದ್ಗೆ ಬೆಂಬಲ ನೀಡಿ ಏನು ಕರೆಗಳಲ್ಲಿ ಹಲವಾರು ಪಕ್ಷಗಳು ಹಲವಾರು ಜಾಗಗಳಲ್ಲಿ ಭಾರತ್ ಬಂದ್ಗೆ ಬೆಂಬಲ ನೀಡಿಲ್ಲ. ಯಾಕೆ ನೀಡಿಲ್ಲ? ಎಲ್ಲರೂ ಭಾರತ್ ಬಂದ್ ಅಂತ ಹೇಳ್ಬೇಕಾದ್ರೆ ಎಲ್ಲರೂ ಒಂದಷ್ಟು ಸಮುದಾಯಗಳು ಬರ್ಬೇಕು, ಒಂದಷ್ಟು ಎಲ್ಲಾ ಜನರು ಒಗ್ಗಟ್ಟಾಗಿ ಭಾರತ್ ಬಂದ್ಗೆ ಚಾಲನೆ ನೀಡ್ಬೇಕು. ಆದ್ರೆ ಇಲ್ಲಿ ಕೆಲವರು ಮಾತ್ರ ಭಾರತ್ ಬಂದ್ಗೆ ಬೆಂಬಲ ನೀಡಿದ್ರೆ ಇನ್ನ ಸುಮಾರು ಎಷ್ಟೋ ಜನ, ಹೆಚ್ಚು ಜನ ಭಾರತ್ ಬಂದ್ಗೆ ತಲೆನೇ ಕೆಡ್ಸ್ಕೊಳ್ತಾ ಇಲ್ಲ. ಹಾಗಾದ್ರೆ ನೀವು ಭಾರತ್ ಬಂದನ್ನ ಏನಂತ ತಿಳ್ಕೊಂಡಿದ್ದೀರಿ? ಇದನ್ನ ಯಾಕೆ ಸುಖ ಸುಮ್ಮನೆ ಒಂದಷ್ಟು ಕರೆಗಳನ್ನ ನೀಡ್ತೀರಿ ಅನ್ನೋದು ಪ್ರಶ್ನೆ ಆಗಿ ಉಳಿತಾ ಇದೆ.
ಎಸ್, ಏನು SC/ST ಮೀಸಲಾತಿ ಕುರಿತು ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನ ನೀಡಿರುತ್ತೆ. ಆ ತೀರ್ಪನ್ನ ವಿರೋಧಿಸಿ ಮೀಸಲಾತಿ ಬಚಾವೋ ಸಂಘರ್ಷ ಸಮಿತಿ ಆಗಸ್ಟ್ 21 ಅಂದ್ರೆ ಇವತ್ತು ಭಾರತ್ ಬಂದ್ಗೆ ಕರೆ ನೀಡಿದೆ. ಅಂದ್ರೆ ಯಾವ ವಿಚಾರಕ್ಕೆ ಈ ಒಂದು ಭಾರತ್ ಬಂದಿನ ಕಾರಣ ಏನು ಅಂತ ನಾವು ನೋಡೋದಾದ್ರೆ, ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಪಂಗಡಗಳ ಉಪವರ್ಗೀಕರಣ, ಏನು SC/ST ವರ್ಗಗಳಲ್ಲಿ ಹೆಚ್ಚು ಹಿಂದುಳಿದವರಿಗೆ ಪ್ರತ್ಯೇಕ ಕೋಟಗಳನ್ನ ನೀಡಬೇಕು ಅಂತ ಅನುಮತಿ ನೀಡಲಾಗಿರುತ್ತೆ ಅಂತ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪಿನಲ್ಲಿ ತಿಳಿಸಿರುತ್ತೆ. ಈ ಒಂದು ವಿಚಾರವಾಗಿ 2004ರಲ್ಲಿ EV Chinnaiah versus State of Andhra Pradesh ಪ್ರಕರಣದಲ್ಲಿ ಉದ್ದೇಶಕ್ಕಾಗಿ SC/ST ಉಪವರ್ಗೀಕರಣ ಸಾಧ್ಯ ಇಲ್ಲ ಅಂತೇಳಿ ಒಂದು ತೀರ್ಪನ್ನ ಸುಪ್ರೀಂ ಕೋರ್ಟ್ ಆಗಸ್ಟ್ 1ರಂದು ರದ್ದುಗೊಳಿಸುತ್ತೆ 2004ರಲ್ಲಿ. ಈ ನಿರ್ಧಾರವನ್ನ ಮೀಸಲಾತಿ ತತ್ವವನ್ನ ದುರ್ಬಲಗೊಳಿಸುತ್ತೆ ಅಂತ ಹೇಳಿ ವಾದಗಳು ಬರ್ತಾ ಇದೆ. ಸಾಮಾಜಿಕ ಮತ್ತೆ ರಾಜಕೀಯ ಸಂಸ್ಥೆಗಳಿಂದ ಈ ಒಂದು ತೀರ್ಪಿಗೆ ಹಲವಾರು ವಿರೋಧಗಳನ್ನ ಕೂಡ ಪಡೆದಿರುವಂತದ್ದು. ಇವತ್ತು ಭಾರತ್ ಬಂದ್ಗೆ ಕರೆ ನೀಡ್ತಾ ಇರುವ ಆ ಒಂದು ಬೇಡಿಕೆ ಏನು ಅಂತ ಹೇಳಿದ್ರೆ, ಭಾರತ್ ಬಂದ್ ಸುಪ್ರೀಂ ಕೋರ್ಟ್ ತೀರ್ಪನ್ನ ಪ್ರಶ್ನೆ ಮಾಡ್ತಾ ಇದೆ ಮತ್ತು ಅದನ್ನ ಏನು ವಾಪಸ್ ತೆಗೆದುಕೊಳ್ಬೇಕು. ಇವಾಗ ನೀವೇನು ಈ ರದ್ದುಗೊಳಿಸಿರುವಂತ ಏನೋ ತೀರ್ಪನ್ನ ನೀವು ವಾಪಸ್ ತೆಗೆದುಕೊಳ್ಬೇಕು ಅಂತ ಹೇಳಿ ಮಾಯಾವತಿ ಅವರ ಬಹುಜನ ಸಮಾಜ ಪಕ್ಷವು ಭಾರತ್ ಬಂದ್ ಅಂತೇಳಿ ಬೆಂಬಲಿಸ್ತಾ ಇದೆ. ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ಬೇಕು ಅಂತ ಜನರಿಗೆ ಮನವಿ ಕೂಡ ನೀಡಿರುವಂತದ್ದು. ಆದ್ರೆ ಇವತ್ತು ಯಾವುದೇ ರೀತಿಯಾದಂತ ಭಾರತ್ ಬಂದ್ ಯಶಸ್ವಿ ಆಗಿಲ್ಲ. ಏನು ಬುಧವಾರದ ಅಂದ್ರೆ ಇವತ್ತಿನ ಪ್ರತಿಭಟನೆ ದೃಷ್ಟಿಯಿಂದ ಪೊಲೀಸ್ ಅಧಿಕಾರಿಗಳು ದೇಶಾದ್ಯಂತ ಬಂದೋಬಸ್ತ್ ಮಾಡ್ಕೊಂಡಿದ್ರು. ಮುಂಜಾಗ್ರತಾ ಕ್ರಮಕ್ಕಾಗಿ ಆ ಸೂಕ್ಷ್ಮ ಪ್ರದೇಶಗಳಲ್ಲಿ ಭದ್ರತೆಯನ್ನ ಕೂಡ ಹೆಚ್ಚಿಸಿದ್ರು. ಇದು ಇಲ್ಲಿ ಯಾವ ರೀತಿಯಾದಂತ ಭಾರತ್ ಬಂದ್ ನಡೆದಿಲ್ಲ. ಭಾರತ್ ಬಂದ್ ಹಿಂದಿನ ಸಂಘಟನೆಕಾರರು ಮಾರುಕಟ್ಟೆಗಳನ್ನ ಮುಚ್ಚಬೇಕು ಅಂತೇಳಿ ಆ ವ್ಯಾಪಾರ ಸಂಸ್ಥೆಗಳನ್ನ ಒತ್ತಾಯ ಮಾಡ್ತಾರೆ. ಆದ್ರೆ ಬುಧವಾರ ಎಂದಿನಂತೆ ಮಾರುಕಟ್ಟೆಗಳು ಸಹ ಏನೋ ತೆರೆದಿರುತ್ತೆ, ಯಾವುದೇ ರೀತಿಯಾದಂತ ಮುಚ್ಚಲ್ಪಡುವಂತ ಕೆಲಸ ಅಲ್ಲಿ ಆಗಿರಲ್ಲ. ನಾವು ವರದಿಗಳ ಪ್ರಕಾರ ಏನಿವತ್ತು ಭಾರತ್ ಬಂದ್ಗೆ ಕರೆ ನೀಡಿದ ಹೊರತಾಗಿಯೂ ಸರ್ಕಾರಿ ಕಚೇರಿಗಳಿದೆ, ಬ್ಯಾಂಕ್ಗಳಿವೆ, ಶಾಲೆಗಳು ಇದೆ, ಇನ್ನು ಕಾಲೇಜುಗಳು ಯಥಾವತ್ತು ಏನು ಪ್ರತಿದಿನ ಹೇಗಿತ್ತು ಹಾಗೆ ಅದೇ ಒಂದು ನಿಟ್ಟಿನಲ್ಲಿ ಇರುವಂತದ್ದು. ಇಷ್ಟೆಲ್ಲ ಆಗ್ತಾ ಇದ್ರು ನೀವ್ ಯಾಕೆ ಸುಖ ಸುಮ್ಮನೆ ಭಾರತ್ ಬಂದ್ ಅಂತ ಹೇಳ್ತಾ ಇದ್ದೀರಿ? ಯಾವ ರೀತಿ ಸಂದೇಶವನ್ನ ನೀವು ಕೊಡ್ತಾ ಇದ್ದೀರಿ? ಈ ಭಾರತ್ ಬಂದ್ ಅಂತ ಹೇಳಿದ್ರೆ ಜನರಲ್ಲಿ ಒಂದಷ್ಟು ಆತಂಕಗಳು ಮೂಡುತ್ತೆ. ಏನು ಇವತ್ತು ಭಾರತ್ ಬಂದ್ ಅಂತೆ ಅಲ್ಲಿ ಯಾವ ರೀತಿ ಒಂದು ವಾತಾವರಣ ಇರುತ್ತೋ, ಇವತ್ತು ಬಸ್ ಇದೆಯಾ ಇಲ್ವಾ, ಆ ಒಂದು ಗೊಂದಲಗಳನ್ನ ನೀವು ಜನರಲ್ಲಿ ಸುಖ ಸುಮ್ಮನೆ ಯಾಕೆ ಸೃಷ್ಟಿ ಮಾಡ್ತಾ ಇದ್ದೀರಿ? ಇಲ್ಲದೇ ಇರುವಂತ ಆತಂಕವನ್ನ ಯಾಕೆ ಸೃಷ್ಟಿ ಮಾಡ್ತಾ ಇದ್ದೀರಿ? ಇದನ್ನೆಲ್ಲ ನೀವು ಒಂದಷ್ಟು ಸಭೆಗಳನ್ನ ಕರೆದು ಮಾತುಕತೆ ಆಡಿ ಆ ತದನಂತರ ಒಂದಷ್ಟು ಭಾರತ್ ಬಂದ್ ಮಾಡ್ಬೇಕು. ಅದು ಬಿಟ್ಟು ಮಾತ್ರ ಭಾರತ್ ಬಂದ್ ಅಂತ ಹೇಳ್ಕೊಂಡು ನಿಮ್ಮಷ್ಟಕ್ಕೆ ನೀವು ಒಂದಷ್ಟು ಪ್ರತಿಭಟನೆ ಮಾಡ್ಕೊಂಡ್ರೆ ಅಲ್ಲಿಗೆ ಒಂದು ಅರ್ಥನೇ ಇರೋದಿಲ್ಲ ಭಾರತ್ ಬಂದ್ ಅಂತ ಹೇಳಿ. ಏನು ಇವತ್ತು SC ST ಮೀಸಲಾತಿ ಕುರಿತು ಸುಪ್ರೀಂ ಕೋರ್ಟ್ ನೀಡಿರುವಂತಹ ತೀರ್ಪನ್ನ ವಿರೋಧಿಸಿ ಭಾರತ್ ಬಂದ್ಗೆ ಕರೆ ನೀಡಿರುವಂತದ್ದು. ಆದ್ರೆ ಭಾರತ್ ಬಂದ್ ಎಲ್ಲಾ ಕಡೆ ಯಶಸ್ವಿ ಆಗಿಲ್ಲ. ಇದ್ರ ಬಗ್ಗೆ ಒಂದಷ್ಟು ಚರ್ಚೆಗಳನ್ನ ಮಾಡ್ಬೇಕು ಅಂತ ಏಡನ್ಸ್ ವಾಹಿನಿ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಇರುವಂತದ್ದು. ಬನ್ನಿ, ಇದ್ರ ಬಗ್ಗೆ ಮಾತನಾಡೋದಕ್ಕೆ ದಲಿತ ಮುಖಂಡರಾದಂತ ನಾರಾಯಣ್ ಅವರು ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಎಸ್ ನಾರಾಯಣ್ ಸರ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಇವಾಗ ಏನು ಈ ಒಂದು ಏನು ಸುಪ್ರೀಂ ಕೋರ್ಟ್ ನೀಡಿರುವಂತ SC ST ಪ್ರಕರಣದಲ್ಲಿ, ಅಂದ್ರೆ SC ST ಮೀಸಲಾತಿ ಕುರಿತು ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನ ನೀಡಿರುತ್ತೆ.
ನಮಸ್ಕಾರ.
ಇದನ್ನ ವಿರೋಧಿಸಿ ಇವತ್ತು ಭಾರತ್ ಬಂದ್ ಕರೆಯನ್ನ ನೀಡಿದ್ದಾರೆ. ಇದ್ರ ಬಗ್ಗೆ ನೀವು ಮೊದಲನೇದಾಗಿ ಏನ್ ಹೇಳ್ತೀರಿ?
ಈಗ ಮೇಡಮ್, ಇವತ್ತು ಭಾರತ್ ಬಂದ್ ಕರೆ ಕೊಟ್ರವ್ರು ಯಾರು? ಅವ್ರು ಯಾರ ಜೊತೆ ಚರ್ಚೆ ಮಾಡಿದ್ದಾರೆ?
ಹ್ಮ್ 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 ಅದೇ ನಮ್ಮ ಪ್ರಶ್ನೆ ಕೂಡ.
ಈಗ SC ST ಒಳ ಮೀಸಲಾತಿಯ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನ ಕೊಟ್ಟಿದೆ.
ಹ್ಮ್ ಹ್ಮ್
ಈಗ ತೀರ್ಮಾನವನ್ನ ಇವರು ಯಾರ ಜೊತೆ ಚರ್ಚೆ ಮಾಡಿ ಭಾರತ್ ಬಂದ್ ನಿರ್ಧಾರಕ್ಕೆ ತಗೊಂಡಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗ್ತದೆ.
ಹೌದು.
ಯಾಕೆ ಅಂತಾರೆ, ಭಾರತ್ ಬಂದ್ ಕರೆ ಕೊಡ್ಬೇಕಾದ್ರೆ ಭಾರತ ದೇಶದ ಎಲ್ಲಾ ರಾಜ್ಯಗಳ ಪ್ರಮುಖ ಸಂಘಟನೆಯ ಪ್ರಮುಖರ ಜೊತೆ ಒಂದ್ ಚರ್ಚೆ ಆಗ್ಬೇಕಿತ್ತು. ಜೊತೆಗೆ ಅದರ ಸಾಧಕ ಬಾಧಕಗಳ ಜೊತೆನೂ ಚರ್ಚೆ ಆಗ್ಬೇಕು. ಇವ್ರು ಏನೇನೋ ಮಾಡ್ದೇನೆ ಯಾವ್ದೋ ಒಂದು ಸಂಘಟನೆ ಅಥವಾ ಯಾವ್ದೋ ಒಂದು ರಾಜಕೀಯ ಪ್ರೇರಿತವಾದ ಸಂಘಟನೆ ಕೂತ್ಕೊಂಡು ಇವತ್ತು ಭಾರತ್ ಬಂದ್ ಕರೆ ಕೊಡ್ತಾ ಇದೀವಿ ಅಂದ್ರೆ ಅದನ್ನ ಕೇಳೋರು ಯಾರು?
ಯಾರು ಇರೋದಿಲ್ಲ.
ಹೌದಲ್ಲ ಅಲ್ವಾ?
ಹೌದು.
ಈಗ ನಾವು ಒಂದು ಚಳುವಳಿಯ ಪ್ರಮುಖರಾಗಿದ್ದು ನಮ್ಗೆ ಅದು ಗೊತ್ತಿಲ್ಲ ಇನ್ನೂನು.
ಹೌದು.
ನಿನ್ನೆ ಏಕಾಏಕಿಯಾಗಿ ಭಾರತ್ ಬಂದ್ ಅಂತ ಅನೌನ್ಸ್ ಮಾಡ್ಬಿಟ್ರೆ, ಭಾರತ್ ಬಂದ್ ಕರೆ ಕೊಡಕ್ಕೂ ಮುನ್ನ ಇಲ್ಲಿಯ ಸಾಧಕ ಬಾಧಕಗಳನ್ನು ನೋಡ್ಬೇಕು, ವರ್ತಕರ ಜೊತೆ ಚರ್ಚೆ ಆಗ್ಬೇಕು, ಆ ವಾಹನಗಳ ಚಾಲಕರು ಮಾಲೀಕರ ಜೊತೆ ಚರ್ಚೆ ಆಗ್ಬೇಕು, ಮತ್ತೆ ಗ್ರಾಹಕರ ಜೊತೆ ಚರ್ಚೆ ಆಗ್ಬೇಕು.
ಹ್ಮ್ ಹ್ಮ್
ಜೊತೆಗೆ ಅದರ ಫಲಾನುಭವಿಗಳು ಯಾರ್ಯಾರಿದಾರೋ ಅವ್ರ ಜೊತೆ ಎಲ್ಲ ಚರ್ಚೆ ಮಾಡ್ಬೇಕಲ್ಲ.
ಹೌದು, ಖಂಡಿತ. ಇವರು ಏನು ಚರ್ಚೆನೇ ಮಾಡ್ದೆ ಸುಖ ಸುಮ್ನೆ ಇವತ್ತು ಭಾರತ್ ಬಂದ್ ಅಂತ ಹೇಳಿ ಅವರಷ್ಟಕ್ಕ ಅವ್ರ ಚರ್ಚೆ ಏನೋ ಅವರಷ್ಟಕ್ಕ ಅವರು ಬಂದ್ ಮಾಡ್ಕೋತಾ ಇದ್ರೆ ಅದಕ್ಕೆ ಭಾರತ್ ಬಂದ್ ಅಂತ ಹೆಸರು ಯಾಕೆ ಇಡ್ಬೇಕು?
ಹೌದಲ್ವಾ? ಅದಕ್ಕೆ ಪರ್ಮಿಷನ್ ಕೊಡಬಾರ್ದು ಮೊದಲನೇದಾಗಿ.
ಹ್ಮ್ ಹ್ಮ್
ಅದ್ರ ಯಾರ ಅನುಮತಿ ಕೊಟ್ಟಿರದ ಯಾರು?
ಹ್ಮ್ ಹ್ಮ್ ಹ್ಮ್
ಭಾರತ್ ಬಂದ್ ಕರೆ ಕೊಡುವಾಗ ಜೊತೆಗೆ ಒಂದು ನಾನು ನೇರವಾಗಿ ಹೇಳೋದಂತಂದ್ರೆ, ಈ ಒಳ ಮೀಸಲಾತಿಯ ಜಾರಿಯಿಂದ ಆಗ್ತಕ್ಕಂತ ನಷ್ಟ ಏನು ಅಂತ
ಹ್ಮ್ ಹ್ಮ್ ಅಂತ ಅವ್ರನ್ನೇ ಕೇಳ್ಬೇಕು
ಅಲ್ವಾ? ಅವ್ರು ಈಗ ಅವ್ರನ್ನ ಕರೆದಿದ್ರೆ, ಸಭೆ ಕರೆದಿದ್ರೆ ಖಂಡಿತ ಅದತ್ತಿದ್ದೆ.
ಹೌದು. ಹ್ಮ್ ಹೌದು, ಅದೇ ಸಭೆನೂ ಕರ್ದಿಲ್ಲ, ಇದ್ರ ಬಗ್ಗೆ ಚರ್ಚೆನೂ ಮಾಡಿಲ್ಲ ಅವರು.
ನಮ್ಗೆ ಅವ್ರ ವಿಷಯನೇ ಹೇಳಿಲ್ಲ.
ಹಿರಿಯ ಪತ್ರಕರ್ತರಾದ ಪ್ರಭಾಕರ್ ಸರ್ ಕೂಡ ನನ್ನ ಜೊತೆ ಇದ್ದಾರೆ. ಪ್ರಭಾಕರ್ ಸರ್, ನಿಮ್ಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನೀವ್ ಏನ್ ಹೇಳ್ತೀರಿ? ಸುಪ್ರೀಂ ಕೋರ್ಟ್ ತೀರ್ಪನ್ನ ವಿರೋಧಿಸಿ ಇವತ್ತು ಭಾರತ್ ಬಂದ್ಗೆ ಕರೆ ನೀಡಿದ್ದಾರೆ. ನೀವ್ ಇದ್ರ ಬಗ್ಗೆ ಮೊದಲನೇದಾಗಿ ನಿಮ್ಮ ಪ್ರತಿಕ್ರಿಯೆ ಏನಾಗಿರುತ್ತೆ?
ನೋಡಿ, ಪ್ರತಿಯೊಂದು ವಿಚಾರಕ್ಕೂ ಕೂಡ ಮುಟ್ಟಿದ್ದಕ್ಕೂ ಮುನ್ಸಿದ್ದಕ್ಕೂ ಪ್ರತಿಭಟನೆ ಮಾಡೋ.
ಹ್ಮ್ ತಾಂತ್ರಿಕ ದೋಷದಿಂದ ಒಂದಷ್ಟು ಧ್ವನಿ ಕೇಳಿಸ್ತಾ ಇಲ್ಲ. ನಾರಾಯಣ್ ಸರ್, ನೀವೇನೋ ಹೇಳ್ತಾ ಇದ್ರಿ, ಹೇಳಿ.
ಈಗ ಅವರು, ನಾನ್ ಹೇಳೋದು ನೇರವಾಗಿ ಏನಂತಂದ್ರೆ, ಒಳ ಮೀಸಲಾತಿ ಜಾರಿಯಿಂದ ಆಗ್ತಕ್ಕಂತ ನಷ್ಟ ಏನು?
ಅದೇ ಅವ್ರಿಗೆ ಏನ್ ಪ್ರಾಬ್ಲಮ್ ಆಗ್ತಾ ಇದೆ, ಇದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಗೊತ್ತಾಗ್ತಾ ಇತ್ತೇನೋ ಮೇ ಬಿ.
ಇವ್ರು ಚರ್ಚೆ ಮಾಡ್ಬೇಕಾಗಿತ್ತು, ನಮ್ಮನ್ನೆಲ್ಲ ಕರಿಬೇಕಾಗಿತ್ತು.
ಹೌದು. ಹ್ಮ್ ಹ್ಮ್
ಈಗ ಒಳ ಮೀಸಲಾತಿ ಜಾರಿ ತರಬೇಕು ಅಂತ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂತ ನೂರಾರು
ಹ್ಮ್
ಉಪಜಾತಿಗಳ ಮುಖಂಡರುಗಳ ಒಂದ್ ಸಭೆ ಕರಿಬೇಕಾಗಿತ್ತು. ಅದರ ಸಾಧಕ ಬಾಧಕಗಳ ಜೊತೆ ಚರ್ಚೆ ಆಗಬೇಕು.
ಹೌದು. ಹೌದು.
ಇವತ್ತು ಕೆಲವು ನಾನ್ ನೇರವಾಗಿ ಹೇಳೋದೇನಂತಂದ್ರೆ, ಇವತ್ತು ಸಹ ಒಂದು ವರದಿಯನ್ನ ಆಧರಿಸಿ ಒಳ ಮೀಸಲಾತಿಯನ್ನ ಜಾರಿಗೆ ತರ ಸಂದರ್ಭದಲ್ಲಿ ನಾವು ಪ್ರಾಥಮಿಕವಾಗಿ ಅವ್ರಿಗೆ ಹೇಳಿದ್ದದ್ದು ಏನಂದ್ರೆ, ನಿಮ್ಮ ವರದಿಯನ್ನ ಬಹಿರಂಗಪಡಿಸಿ ಫಸ್ಟ್,
ಹೌದು.
ಯಾವ್ಯಾವ ಜಾತಿ ಉಪಜಾತಿಗಳು ಇದೆ ಅಂತ. ನಾಗಮೋಹನ್ ದಾಸ್ ಅವರು ನೇರವಾಗಿ ಒಂದ್ಸರಿ ಮೈಸೂರಿನಲ್ಲಿ ಮಾತನಾಡುವಾಗ ಅವ್ರು ಹೇಳಿದ್ರು ಏನಂತಂತಂದ್ರೆ, ನಾನು ಆ ವರದಿಯನ್ನ ತಯಾರು ಮಾಡುವಾಗ ನಾನು ಹೋದಾಗ ಇನ್ನೂ ಮೈಕ್ರೋ ಕ್ಯಾಸ್ಟ್ ಅಂತ ಏನಿದೆ, ಅತಿ ಸೂಕ್ಷ್ಮವಾದ ಜಾತಿಗಳು ನನ್ನ ಕಣ್ಣಿಗೆ ಬೀಳಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಅವ್ರು ಹೇಳ್ಕೊಳಕ್ಕೆ ಆಗಿಲ್ಲ. ಅವರು ಸಹ ಇವತ್ತು ಆಚೆ ಇದ್ದಾರೆ.
ಈಗ ಎಷ್ಟೋ ಪ್ರಬಲವಾದ ಜಾತಿಗಳು ಮೀಸಲಾತಿಯನ್ನ ಅವರೇ ತಿಂತೋ ಇದ್ದಾರೆ.
ಹೌದು.
ಬರ್ಲಿ, ಒಳ ಮೀಸಲಾತಿ ಜಾರಿ ಬರ್ಲಿ, ಎಲ್ರಿಗೂ ಅವಕಾಶಗಳಾಗ್ಲಿ, ಅವ್ರವ್ರ ಪಾಲು ಎಷ್ಟೆಷ್ಟಿದೆ ಅಂತ ಗೊತ್ತಾಗ್ಲಿ, ಜನಸಂಖ್ಯೆ ಕರೆಕ್ಟ್ ಆಗಿ ಗೊತ್ತಾಗ್ಲಿ, ಪರಿಶಿಷ್ಟ ಜಾತಿಯ ಆದಿ ಕರ್ನಾಟಕ, ಆದಿ ಜಾಂಬ ಏನೇನಿದೆ ಅವ್ರಿಗೆಲ್ಲ ಹೊರಗ್ ಬರ್ಲಿ, ಯಾವ್ಯಾವ ಜಾತಿ ಎಷ್ಟೆಷ್ಟು ಜನಸಂಖ್ಯೆ ಇದೆ, ಅವ್ರಿಗೆ ಎಷ್ಟೆಷ್ಟು ಪಾಲ್ ಸಿಗ್ಬೇಕು, ಇದುವರೆಗೆ ಸಿಕ್ಕಿದೆಯಾ ಇಲ್ವೋ ಅನ್ನೋದು ಗೊತ್ತಾಗ್ಲಿ.
ಸರ್, ಇದ್ರಿಂದ ಒಳ್ಳೇದಾಗುತ್ತೆ ಅಂತ ಆದ್ರೆ ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದಾರೆ?
ಅದನ್ನ ಇದು ಯಾವ್ದನ್ನು ಚರ್ಚೆ ಮಾಡ್ದೇನೆ ಇವರು.
ಈಗ ನೀವ್ ಹೇಳ್ತಾ ಇದ್ದೀರಿ ಜನಸಂಖ್ಯೆಗಳು ಹ್ಮ್ ಹ್ಮ್
ಅದನ್ನೇ ನಾನು ಹೇಳೋದು. ಅವ್ರ ಉದ್ದೇಶ ಏನು ಅಂತ ಗೊತ್ತಾಗ್ಬೇಕಲ್ಲ ನಮ್ಗೀಗ. ಇವತ್ತು ಅವರು ಯಾರು ಭಾರತ್ ಬಂದ್ ಕರೆ ಕೊಟ್ಟಿದಾರೋ ಅವ್ರ ಮೂಲ ಉದ್ದೇಶನೇ ಅರ್ಥ ಆಗ್ತಾ ಇಲ್ಲ ನಮ್ಗೆ. ಅವ್ರು ಚರ್ಚೆ ಮಾಡಿದ್ರ ತಾನೇ ಗೊತ್ತಾಗತ್ ನಮ್ಗೆ.
ಅದು ನಿಜ. ಆಯ್ತಾ ಪ್ರಭಾಕರ್ ಸರ್, ನೀವೇನು ಹೇಳ್ತಾ ಇದ್ರಿ?
ಯಾವ ಒಂದು ವಿಚಾರಕ್ಕೆ ಕೂಡ ಸಮಂಜಸವಾದವಂತ ಒಂದು ಮುಂದಾಲೋಚನೆ ಇಲ್ಲದ ಅದು ದೊಡ್ಡ ತಪ್ಪದು.
ಹೌದು.
ಯಾವ ವಿಚಾರಕ್ಕೆ ಸಂಬಂಧ ಪ್ರತಿಭಟನೆ ಮಾಡಬೇಕು, ಆ ಪ್ರತಿಭಟನೆಯಲ್ಲಿ ಯಾವ ಅಂಕಿ ಅಂಶವನ್ನ ಇಟ್ಟು ನಾವು ಸರ್ಕಾರದ ಗಮನ ಅಥವಾ ನಮ್ಮ ಉದ್ದೇಶಗಳೇನು, ಸದುದ್ದೇಶಗಳೇನು, ದುರುದ್ದೇಶಗಳೇನು, ಇದ್ರ ಬಗ್ಗೆ ಕಿಂಚತ್ತು ಪ್ರಜ್ಞೆ ಇಲ್ಲದಂತೆ ನಡೆದುಕೊಂಡಿದ್ದಾರೆ ಈ ಭಾರತ ಬಂದ್ ಕರೆ. ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದಾರೆ ಈ ಬಂದ್ ಅಂತ ಅರ್ಥ ಆಗ್ತಾ ಇಲ್ಲ. ಬಹುಶಃ ಈ ಬಂದು
ಅದೇ ಅದೇ ನಮ್ದು ಪ್ರಶ್ನೆ ಅದೇ.
ಬಂದ್ ಆಯೋಜನೆ ಮಾಡಿದವ್ರಿಗೂ ಕೂಡ ಗೊತ್ತಿಲ್ಲ ಅಂತ ಕಾಣುತ್ತೆ. ಮೀಸಲಾತಿ ಬಗ್ಗೆ ಒಳ ಜಾತಿ ಉಪಜಾತಿ ಒಂದು ವರ್ಗದಲ್ಲಿ ಇದ್ದೇ ಇದೆ,
ಹ್ಮ್ ಹ್ಮ್
ಒಳ ಜಾತಿಯಲ್ಲಿ ಇದೆ, ಒಳ ಉಪಜಾತಿ ಇದೆ, ಬೇಕಾದಷ್ಟು ಕಡೆ ಇದೆ. ಆದರೆ ಅರ್ಹರಾದಂತಹ ವ್ಯಕ್ತಿಗಳಿಗೆ, ಆ ಸಮುದಾಯಕ್ಕೆ ಮೀಸಲಾತಿ ಕೊಡೋದ್ರಿಂದ ತಪ್ಪೇನು?
ಹೌದು.
ವಿದ್ಯಾಭ್ಯಾಸ ಇದೆ, ಅವನಿಗೆ ಎಲ್ಲ ಸೌಲಭ್ಯ ಇದೆ.
ಹ್ಮ್ ಹ್ಮ್ ಹ್ಮ್
ಇತ್ತೀಚೆಗಂತೂ ನೋಡಿ, ಮೀಸಲಾತಿ ಅಂತ ಇದ್ದಿದ್ದು ಎಲ್ಲ ಕಡೆ ಇದೆ.
ಹ್ಮ್ ಹ್ಮ್
ಇರ್ಬೋದು, ST ಇರ್ಬೋದು, ಒಳಜಾತಿ ಉಪಜಾತಿ ಇದೆ, ಇಷ್ಟು ಮೀಸಲು ಅಂತ ಇದ್ದೇ ಇದೆ. ಒಂದು ಕಾಲದಲ್ಲಿ ಇದ್ದ ಹಾಗೆ ಇವತ್ತು ಒಂದು ನೌಕರಿ ಸಿಕ್ಕಿದ ಮೇಲೆ ಪ್ರಮೋಷನ್ ಮುಂಬಡ್ತಿಗೂ ಕೂಡ ಮೀಸಲಾತಿ ಕೊಡ್ತಾ ಇದ್ದಾರೆ, ಹಿಂದೆನೂ ಕೊಟ್ಟಿದ್ರು. ಆದರೆ ಅರ್ಹರಾದಂತಹ ಆ ಒಂದು ಸಮುದಾಯಕ್ಕೆ ವಿದ್ಯಾಸಂಪನ್ನರಿದ್ದಾರೆ, ಅವರೂ ಕೂಡ ಬಡತನದಲ್ಲಿದ್ದಾರೆ, ಅವರಲ್ಲಿ ತುಂಬಾ ಕಡುಬಡತನ ಇದೆ. ಅಂತ ವ್ಯಕ್ತಿಗಳಿಗೆ ಆ ಸಮುದಾಯಕ್ಕೆ ಮೀಸಲಾತಿ ಕೊಡೋದ್ರಲ್ಲಿ ತಪ್ಪಿಲ್ಲ. ಎಷ್ಟು ಶ್ರೀಮಂತರು ಇವತ್ತು ತಗೊಳ್ತಾ ಇದ್ದಾರೆ, 5 ಎಕರೆ 6 ಎಕರೆ 10 ಎಕರೆ ಭೂಮಿ ಪಡ್ಕೊಂಡಿದ್ದಾರಲ್ಲ, ಅವರು ಕೂಡ ಮೀಸಲಾತಿಯನ್ನ ತಗೊಳ್ತಾ ಇದ್ದಾರೆ.
ಹೌದು.
ಬೇಕಾದಷ್ಟು ಲಕ್ಷಾಂತರ ರೂಪಾಯಿ ಹಣ ಇದೆ, 10-20 ಎಕರೆ ಜಮೀನಿದೆ, 2-3 ಲಾರಿಗಳು ಬಾಡಿಗೆ ಓಡ್ತಾ ಇರ್ತದೆ, ಅಕ್ಕಿ ಗಿರಣಿ ಮಿಲ್ಗಳು ಇಟ್ಟಿರ್ತಾರೆ, ದೊಡ್ಡ ದೊಡ್ಡ ಬಟ್ಟೆ ಅಂಗಡಿ ಇರ್ತಾರೆ, ಅವರು ಕೂಡ ಮೀಸಲಾತಿ ಕೊಡ್ತಾ ಇದ್ದಾರೆ. ಆದ್ರೆ ನಿಜವಾದಂತ ದುಡಿಯೋ ವರ್ಗಕ್ಕೆ, ನಿಜವಾದಂತ ಬಡಬಗ್ಗರಿಗೆ, ನಿಜವಾದಂತಹ ಆ ಒಂದು ಮೀಸಲಾತಿಯ ಅರ್ಹರು ಅಂತ ಇದ್ದಾರಲ್ಲ, ಅವರು ತಪ್ಪಿಲ್ಲ. ಆದರೆ ಈ BSP Bahujan ಸಮಾಜವಾದಿ ಪಕ್ಷದವರು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ.
ಹ್ಮ್
ಅಲ್ಲಿ ನೈಜವಾಗಿ ಯಾತಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಅಲ್ಲಿ ಸೇರಿದವರಿಗೆ ಬಹುತೇಕ ಜನಗಳಿಗೆ ಗೊತ್ತಿಲ್ಲ, ಗೊತ್ತೇ ಇಲ್ಲ.
ಹೌದು, ಏನೋ ಪ್ರತಿಭಟನೆ ಮಾಡ್ತಿದ್ದಾರೆ, ನಾವು ಹೋಗಿ ಪಾರ್ಟಿಸಿಪೇಟ್ ಮಾಡ್ಬೇಕು ಅನ್ನೋ ತರ ಇದೆ ಅವರ ಒಂದು ವರ್ತನೆ
ಯಾಕೆ ಬಂದ್ರೆ ಅಯ್ಯೋ ಏನೋ ಒಂದು ಪಕ್ಷ ಕರೆದ್ರೆ ಹೋಗ್ಬೇಕು.
ಅಷ್ಟೇ.
ಆದ್ರೆ ಯಾವುದೇ ಒಂದು ಪಾರ್ಟಿ ಇರ್ಲಿ, ಯಾವ್ದೊಂದು ಪಕ್ಷ ಇರ್ಲಿ, ಯಾವ್ದೊಂದು ಸಂಘಟನೆ ಇರಲಿ, ಯಾವ ಕಾರಣಕ್ಕೋಸ್ಕರ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ, ನಿಜಕ್ಕೂ ಈ ಪ್ರತಿಭಟನೆಯ ಒಳಗಿರುವ ಮರ್ಮ ಏನು, ತಿರುಳೇನು, ಅದನ್ನ ಅರ್ಥ ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್
ಏನೋ ಕೈಗೊಂದು ಕಾಸು ಕೊಟ್ಟ, ಒಂದ್ 100 ರೂಪಾಯಿ ಕೊಟ್ಟ, ಇನ್ನೇನೋ ಮಧ್ಯಾಹ್ನದ ಊಟ ಕೊಟ್ಟ, ಹೊಟ್ಟೋಗ್ಬಿಡದ. ಇಂತಹ ಪ್ರಸಂಗಗಳು ಇಲ್ಲಿ ನಡೆಯೋದ್ರಿಂದನೇ ನಿಜವಾಗಲೂ ನೈಜವಾದಂತ ಹೋರಾಟಗಾರರಿಗೂ ನಿಜವಾದ ಪ್ರತಿಭಟನಾಕಾರರಿಗೂ ಕೂಡ ಕಿಂಚತ್ತು ಬೆಲೆ ಇಲ್ಲದ ಆಗೋದಕ್ಕೆ ಕಾರಣ ಇಂತಹದ್ದೇ.
ಸರ್, ಈಗ ಪ್ರಭಾಕರ್ ಹೇಳಿದಂತ ಒಂದು ಮಾತಿಗೆ ನೀವೇನ್ ಹೇಳ್ತೀರಿ? ಈಗ ಅವ್ರು ಹೇಳಿದ್ರು ದುಡ್ಡು ಕೊಟ್ಟಿದ ತಕ್ಷಣ ಹೋಗ್ಬಿಡ್ತಾರೆ, ಇದರಿಂದ ನಿಜವಾದ ಹೋರಾಟಗಾರರಿಗೂ ಬೆಲೆ ಇಲ್ಲ ಅಂತ ಹೇಳಿದ್ರು, ನೀವೇನ್ ಹೇಳ್ತೀರಿ ಇದ್ರ ಬಗ್ಗೆ?
ಹೋರಾಟನ ನಾವು ಅಷ್ಟು ಕೇವಲವಾಗಿ ನಾನು ಹೇಳಲ್ಲ.
ಹ್ಮ್ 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 ಹ್ಮ್
ನಾನು ಹೇಳ್ತಾ ಇರೋದೇನಂತಾರೆ, ಅವರಲ್ಲೂ ಒಂದು ಸ್ಪಷ್ಟತೆ ಇಲ್ಲ. ಯಾಕೆ ಅಂತಂದ್ರೆ ಇವತ್ತಿನ ಉದ್ದೇಶವನ್ನ, ಅವ್ರನ್ನ ಉದ್ದೇಶವನ್ನ ಇವತ್ತು ಅದು ಸಾರ್ವಜನಿಕರಣಗೊಳ್ಳಬೇಕಾಗಿತ್ತು.
ಅದೇ. ಹ್ಮ್ ಹ್ಮ್ ಅವರಲ್ಲೇ ತುಂಬಾ ಗೊಂದಲ ಇದೆ.
ಎಲ್ಲಾ ಸಂಘಟನೆಯವರುಗಳನ್ನ ಕರೆದು ಚರ್ಚೆ ಮಾಡ್ಬೇಕಾಗಿತ್ತು.
ನಿಜ.
ಇಂಥ ಉದ್ದೇಶಕ್ಕೋಸ್ಕರ ನಾವು ಭಾರತ್ ಬಂದ್ ಕರೆ ಕೊಡ್ಬೇಕು ಅಂದ್ಕೊಂಡಿದೀವಿ, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳ್ಬೇಕಾಗಿತ್ತು.
ಎಸ್.
ನೂರಾರು ಒಳಪಂಗಡಗಳ ಮುಖಂಡರುಗಳನ್ನ ಕರಿಬೇಕಾಗಿತ್ತು, ಕರೆದು ಚರ್ಚೆ ಆಗ್ಬೇಕಾಗಿತ್ತು.
ಹ್ಮ್ ಹ್ಮ್
ಯಾಕೆಂತಾರೆ ಇವತ್ತು BSP, ಈಗ ಅವರು ಪ್ರಭಾಕರ್ ಸರ್ ಹೇಳ್ದಾಗ ಗೊತ್ತಾಯ್ತು BSP ಅವ್ರು ಬಂದ್ ಕರೆ ಕೊಟ್ಟಿದ್ದಾರೆ ಅಂತ. ನನಗೆ ಇದುವರೆಗೂ ಗೊತ್ತಾಗಿರ್ಲಿಲ್ಲ.
ಹ್ಮ್
ಅದು ಒಂದು ರಾಜಕೀಯವಾದ ಪ್ರೇರಿತವಾದ ಒಂದು ಬಂದ್ ಇವತ್ತು ಇವ್ರು ಹೇಳಿದ್ಮೇಲೆ ನಂಗೆ ಗೊತ್ತಾಗ್ತಾ ಇರೋದು. ರಾಜಕೀಯ ಪ್ರೇರಿತವಾದ ಬಂದ್ಗೆ ನಾವು ಅಷ್ಟು ಗೌರವ ಮಾನ್ಯತೆ ಕೊಡೋ ಅವಶ್ಯಕತೆ ಇಲ್ಲ. ಜೊತೆಗೆ ಅವರು BSP ಅವರು ಏನ್ ಕರೆ ಕೊಟ್ಟಿದಾರೋ ಬಂದ್ಗೆ, ಆ ಬಂದ್ ವಿಚಾರವನ್ನ ಎಲ್ಲರ ಜೊತೆ ಚರ್ಚೆ ಮಾಡಬೇಕಾಗಿತ್ತು. ಚರ್ಚೆ ಮಾಡಿ ನಿರ್ಧಾರ ತಗೋಬೇಕಾಗಿತ್ತು. ಅದು ಸರಿನಾ ತಪ್ಪ, ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂತ ಆದೇಶ ಸರಿ ಇದೆಯಾ ತಪ್ಪಿದೆಯಾ ಅನ್ನೋದನ್ನ ಚರ್ಚೆ ಮಾಡ್ಬೇಕಾಗಿತ್ತು.
ಹೌದು.
ವಿವಿಧ ಸಂಘಟನೆಗಳ ಮುಖಂಡರುಗಳ ಜೊತೆ ಮಾತನಾಡ್ಬೇಕಾಗಿತ್ತು. ನಮ್ಮ ಉದ್ದೇಶ ಏನು ಅಂತಂದ್ರೆ, ಒಳ ಮೀಸಲಾತಿ ಜಾರಿಯಿಂದ ನಮ್ಗೆ ಯಾವುದೇ ರೀತಿಯ ನಷ್ಟ ಅಲ್ಲ, ನಷ್ಟ ಇಲ್ಲ. ಅದು ಎಲ್ಲಾ ಜಾತಿ ಜನಾಂಗದ ಒಳಪಂಗಡಗಳಿಗೂ ಸಹ ಒಂದು ಸೌಲಭ್ಯಗಳ ತಲುಪ್ಲಿ ಅನ್ನೋ ಉದ್ದೇಶ ಇರಬಹುದು ಅಂತ ಅಂದ್ಕೊಂಡಿದ್ವಿ.
ಪ್ರಭಾಕರ್ ಸರ್, ನೀವೇನ್ ಹೇಳ್ತೀರಿ? ಈಗ ಇವರು ಏನೋ ಒಂದ್ ಸಭೆ ಕರೆದಿಲ್ಲ, ಒಂದು ಯಾರಿಗೂ ಇನ್ಫಾರ್ಮ್ ಕೂಡ ಮಾಡಿಲ್ಲ, ಅವ್ರಿಗೆ ಅಷ್ಟಕ್ಕೆ ಅವರೇ ಒಂದು ಏನೋ BSP ಅವರು ಕರೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನೀವು ಏನೋ ಒಂಥರ ಒಗ್ಗಟ್ಟು ಇದೆಯಾ ಇವ್ರ ಮಧ್ಯೆ ಅಂತ ಒಂದಷ್ಟು ಪ್ರಶ್ನೆಗಳು ಸಹ ಗೊಂದಲಕ್ಕೆ ಈಡಾಗ್ತದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಆ ಸ್ನೇಹಿತರೊಬ್ರು ಮಾತು ಹೇಳೋದು ನಿಜ, ಅದು ಅವರು ಮಾತಿನಲ್ಲಿ ನಿಜವಾದ ನೈಜತೆ ಅರ್ಥ ಇದೆ. ಅವ್ರ ಸ್ನೇಹಿತರು ಹೇಳಿದ್ದು, ಒಂದು ಬಂದನ್ನ ಆಯೋಜನೆ ಮಾಡ್ಬೇಕಾದ್ರೆ ನೋಡಿ, ಒಂದು ವಾಹನ ಅಪಘಾತ ಆಗಿರ್ತದೆ, ಇದ್ದಕ್ಕಿದ್ದ ಒಬ್ಬ ಹಸುನಿಗಿರ್ತಾನೆ, ಚಾಲಕನ ನಿರ್ಲಕ್ಷ್ಯ ಇರ್ಬೋದು ಅಥವಾ ಬೇರೆ ಏನಿರ್ಬೋದು, ಅದು ಆಕಸ್ಮಿಕವಾಗಿ ಕರೆಯುವಂತ ಒಂದು ಬಂದು ಅದನ್ನ ಸಮಂಜಸ ಅಂತ ಹೇಳ್ಬೋದು. ಆದ್ರೆ ಈಗ ನಮ್ಮ ಸ್ನೇಹಿತರು ಹೇಳಿದಾಗೆ ಇದು ಪೂರ್ವ ಯೋಜಿತವಾಗಿ ಎಲ್ಲರನ್ನು ಒಟ್ಟುಗೂಡಿಸಿ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರಬೇಕೇ ವಿನಃ ಆತುರ ಆತುರವಾಗಿ ಯಾವುದೋ ಒಂದು ಕಾಟಾಚಾರಕ್ಕೆ ಬಂದ್ ಮಾಡೋದು ಸಾರ್ವಜನಿಕರ ಜೀವನದಲ್ಲಿ ಭಂಗ ತರುವಂತದ್ದು ಸಮಂಜಸವಾದಂತ ವಿಚಾರ ಖಂಡಿತ ಅಲ್ಲ. ನಮ್ಮ ಸ್ನೇಹಿತರು ಹೇಳಿದ್ರು 100ಕ್ಕೆ 100% ಸತ್ಯ ಅದು, ಸತ್ಯ ಅದು. ಕೆಲವರಿಗೆ ಈ ಬಂದ್ ಮಾಡೋದು ಅಂತ ಒಂದು ಟೈಮ್ ಪಾಸ್ ಕಡ್ಲೆಕಾಯಿ ಇದ್ದಂಗೆ. ನೀವು ಯಾವ ಅಂಕಿ ಅಂಶಗಳನ್ನ ಒಳಗೊಂಡು ಯಾವ ಸದುದ್ದೇಶಗಳನ್ನ ಇಟ್ಕೊಂಡು ಬಂದ್ ಮಾಡ್ತಾ ಇದ್ದೀರಿ? ನಿಮ್ಮಲ್ಲೇ ಇರುವಂತಹ ವ್ಯಕ್ತಿಗಳಿಗೆ ಎಲ್ಲರಿಗೂ ಈ ಪ್ರತಿಭಟನೆಯ ಕಾವು ಉದ್ದೇಶ ಏನು ಅಂತ ಗೊತ್ತಾ? ಅಲ್ಲ, ಯಾರೋ ಜೈಕಾರ ಹಾಕಿದಾಗ ಅವ್ರಿಗೆ ಜೈಕಾರ ಹಾಕೋದು, ಯಾರೋ ಧಿಕ್ಕಾರ ಹಾಕಿದಾಗ ಅದಕ್ಕೆ ಸುಖ ಸುಮ್ಮನೆ ಜೈಕಾರ, ಯಾಕಪ್ಪ ನೀ ಏನೋ ಧಿಕ್ಕಾರ, ಅವನು ಕೂಗದ ನಾನು ಕೂಗದೆ, ಇದಾಗಬಾರದು, ಇದಾಗಬಾರದು. ಆ ಸ್ನೇಹಿತರು ಬಹಳ ಸ್ಪಷ್ಟವಾಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾನು ಅವ್ರಿಗೆ ಧನ್ಯವಾದ ಹೇಳ್ತೇನೆ. ಆದರೆ ಒಂದು ಪ್ರತಿಭಟನೆಯಿಂದ ಯಾರಿಗಾದ್ರೂ ನ್ಯಾಯ ಸಿಗಬೇಕಾದ್ರೆ ಅದರ ಮೂಲ ಉದ್ದೇಶದ ಅರಿವಿರಬೇಕು ಪ್ರತಿಭಟನಾಕಾರರಿಗೆ. ಅದನ್ನು ಬಿಟ್ಟು ಕಾಟಾಚಾರಕ್ಕೆ ಮಾಡೋದಲ್ಲ. ಇದು ಪ್ರತಿಭಟನೆ ಅನ್ನೋದು ಸುಮ್ಮನೆ ಕಾಟಾಚಾರಕ್ಕಲ್ಲ, ಒಂದು ನ್ಯಾಯಸಮ್ಮತವಾದ ಬೇಡಿಕೆ ಇಟ್ಟಾಗ ಅದಕ್ಕೆ ನ್ಯಾಯ ದಕ್ಕುವಂತ ರೀತಿಯಲ್ಲಿ ಪ್ರತಿಭಟನೆ ಆಗಬೇಕು. ಸುಮ್ಮನೆ ಕಾಟಾಚಾರ ಮಾಡಿ ಏನ್ ಪ್ರಯೋಜನ?
ಹೌದು ನಾರಾಯಣ್ ಸರ್, ನಾನು ಏನು ಅಂತ ಹೇಳಿದ್ರೆ, ಈಗ ಭಾರತ್ ಬಂದ್ ಅಂತ ಹೇಳಿದ್ರೇನೆ ಒಂದಷ್ಟು ಜನರ ಮನಸ್ಸಲ್ಲಿ ಆತಂಕ ಮೂಡುತ್ತೆ.
ಏನ್ ಪ್ರಯೋಜನ?
ಭಾರತ್ ಬಂದ್ ಅಂದ್ರೆ ಏನಿರುತ್ತೋ ಏನಿರಲ್ವೋ, ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಡುತ್ತಾ, ಒಂದಷ್ಟು ಗೊಂದಲಗಳು ಭಾರತ್ ಬಂದ್ ಅಂತ ಹೇಳಿದ ತಕ್ಷಣ ಬಂದ್ಬಿಡುತ್ತೆ ಆ ಒಂದು ಸಾರ್ವಜನಿಕರಿಗೆ. ಅರೆ ಇವರು ಒಂಥರ ಭಾರತ್ ಬಂದನ ಕೇರ್ಲೆಸ್ ಆಗಿ ಮಾತಾಡ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಈ ಭಾರತ್ ಬಂದ್ ಅನ್ನೋದು ಒಂದಷ್ಟು ಏನೋ ಅವ್ರಿಗೆ ಒಂಥರ ನಿರ್ಲಕ್ಷ್ಯ ಆಗುವಂತ ಕೆಲಸ ಇವ್ರೇನಾದ್ರು ಮಾಡ್ತಿದಾರ ಹಾಗಾದ್ರೆ?
ಅಲ್ಲ, ಅವರು ನಾಮಕಾವಸ್ಥೆಗೆ ಭಾರತ್ ಬಂದ್ ಅಂತ ಕರೆ ಕೊಟ್ಟಿದ್ದಾರೆ. ಬಟ್ ಭಾರತ್ ಬಂದ್ ಅಂತಂದ್ರೆ ಎಲ್ಲಾ ತಾಲೂಕು ಕೇಂದ್ರಗಳು ಬಂದಾದ್ರೆ ಮಾತ್ರ ಯಶಸ್ಸಾಗಕ್ ಸಾಧ್ಯ. ಈಗ ಇವತ್ತಿನ ಒಂದು ವಾಸ್ತವತೆ ಪರಿಸ್ಥಿತಿಯನ್ನ ನೋಡಿದ್ರೆ ಗೊತ್ತಾಗ್ತಾ ಇದೆ, ಯಾವ ತಾಲೂಕಿನ ಕರ್ನಾಟಕದಲ್ಲಂತೂ ಎಲ್ಲೂ ಬಂದಾಗಿರೋ ಉದಾಹರಣೆಗಳನ್ನ ನಾನು ನೋಡಿಲ್ಲ.
ಅದೇ ಅವರಿಗೆ ಗೊತ್ತೇ ಇಲ್ವಲ್ಲ ಸರ್ ಇದ್ರ ಬಗ್ಗೆ.
ಹೀಗೆ ಅದರಿಂದ ಅವ್ರು ಕೊಟ್ಟಿರ್ತಕ್ಕಂತ ಬಂದ್ ಯಶಸ್ಸಾಗ್ಲಿಲ್ಲ ಅಂತಂದ್ರೆ ಜನರ ಮನ್ಸನ್ನ ಅವ್ರನ್ನ ಮನ್ಸನ್ನ ಗೆಲ್ಲಕ್ ಸಾಧ್ಯ ಆಗಿಲ್ಲ ಅಂತಂದ್ರೆ ಅವ್ರ ಉದ್ದೇಶ ಏನಿದೆ ಅದು ಸರಿ ಅಲ್ಲ ಅಂತ.
ಹ್ಮ್
ಅವ್ರು ಏನು ಇವತ್ತಿನ ಉದ್ದೇಶವನ್ನ ಇಟ್ಕೊಂಡು ಬಂದ್ ಕರೆ ಕೊಟ್ಟಿದ್ದಾರೆ, ಆ ಉದ್ದೇಶನ ಜನ ರಿಸೀವ್ ಮಾಡ್ಕೊಂಡಿಲ್ಲ, ಅದು ತಪ್ಪಿದೆ ಅನ್ನೋದೊಂದು ಮಾಹಿತಿ ಇದೆ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಹಾಗಾಗಿ ಆ ಬಂದ್ಗೆ ನಾವು ಅಷ್ಟು ಏನು ಮಾನ್ಯತೆ ಕೊಡೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಾದ್ರೂ ಈ ತರದ ನಿರ್ಧಾರಗಳನ್ನ ಅವರು ಪ್ರಕಟಣೆ ಮಾಡುವಾಗ, ಪ್ರಕಟಣೆ ಮಾಡಕ್ಕೂ ಮುನ್ನ ಎಲ್ಲರ ಜೊತೆ ಚರ್ಚೆ ಮಾಡಿ, ಯಾರ್ಯಾರು ಅದನ್ನ ಪಾಲುದಾರರಿದ್ದಾರೆ, ಯಾರ್ಯಾರು ಅಲ್ಲಿ ಭಾಗಿದಾರರಿದಾರೋ ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರ ಜೊತೆ ಎಲ್ಲಾ ಚರ್ಚೆ ಮಾಡಿ ನಿರ್ಧಾರ ಕೈಗೊಳ್ಳಿ ಅನ್ನೋದು ನನ್ನ ಆಶಯ.
ಚರ್ಚೆ ಮಾಡಿ. ಹ್ಮ್ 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 ಸರ್ ಪ್ರಭಾಕರ್ ಸರ್, ನೀವೇನ್ ಹೇಳ್ತೀರಿ ಇದ್ರ ಬಗ್ಗೆ?
ನೋಡಿ, ಒಂದು ಬಂದು ಅಂತ ಉದಾಹರಣೆ ನಿಮ್ಗೆ ಕೊಡ್ಬೇಕಾದ್ರೆ ಮೈಸೂರು ನಗರವನ್ನೇ ಇಟ್ಕೊಳ್ಳ. ಸುಮ್ಮನೆ ಮೈಸೂರು ನಗರ ಬಂದು ಒಂದು ಹೋಗಿ ನಾನು ಬಂದ ತಿಂತ ಆಗೋದಿಲ್ಲ.
ಹ್ಮ್
ನಗರ ಸುತ್ತಮುತ್ತ ಇರೋ ಚಾಲಕರು ಇರ್ಬೋದು, ವರ್ತಕರು ಇರ್ಬೋದು, ತರಲಿ ಇರುವವರು ಇರ್ಬೋದು, ಆ ವರ್ತಕರ ಒಗ್ಗೂಟ ಅಂತ ಬರುತ್ತೆ.
ಹ್ಮ್ ಹ್ಮ್
ಪ್ರಮುಖರನ್ನ ಕರೆದು ಒಂದು ಚರ್ಚೆ ಮಾಡ್ಬೇಕು. ನೋಡಿ, ನೀವೆಲ್ಲ ನಮಗೆ ಸ್ಪಂದನ ಕೊಡಬೇಕು, ನಾವು ಇಂಥ ವಿಚಾರವನ್ನ ಮಾಡ್ತೀವಿ, ಈ ಪ್ರತಿಭಟನೆ ಎಲ್ಲರಿಗೂ ಇದರ ಸತ್ಯಾಸತ್ಯತೆ ಗೊತ್ತಾಗ್ಬೇಕು, ನೀವೆಲ್ಲ ಸಹಕಾರ ಕೊಡಿ ಅಂತ ಅವರನ್ನ ಮನವರಿಕೆ ಮಾಡಿ ಒಂದು ಸಭೆಯಲ್ಲಿ ತೀರ್ಮಾನ ಆಗ್ಬೇಕು.
ಹೌದು. ಹ್ಮ್ ಹ್ಮ್
ಯಾರೋ ಬೀದಿಯಲ್ಲಿ ಬಂದ್ಬಿಟ್ಟು ಇದೆಲ್ಲ ಅಂಗಡಿ ಮುಚ್ಚಿರಪ್ಪ ಅಂದ್ರೆ ಯಾಕೆ ಮುಚ್ಚಬೇಕು ಅಂತ ಗೊತ್ತೇ ಇರೋದಿಲ್ಲ.
ಹೌದು
ವಿಚಾರದ ಸತ್ಯಾಸತ್ಯತೆ ಅರ್ಥ ಆಗ ಮಾತ್ರ ಅದರ ಬಗ್ಗೆ ನಾವು ಗಮನ ಹರಿಸ್ಬೇಕು. ಯಾರೋ ಬರ್ತಾರೆ ಬಂದ್ ಮಾಡುವಂತಾರೆ, ಹಂಗಾದ್ರೆ ಪ್ರತಿ ದಿವಸ ಬಂದ್ ಮಾಡೋದೇನ? ಅದು ಸಂಪೂರ್ಣವಾಗಿ ಭಾರತ ಬಂದ್ ಕರೆ ಕೊಟ್ಟಿದ್ರೆ, ಭಾರತ ಬಂದು ಮಾಡಬೇಕಾದ್ರೆ ಎಷ್ಟು ವರ್ತಕ ಸಂಘಟನೆಗಳನ್ನ ನೀವು ಸಂಪರ್ಕ ಮಾಡಿದ್ದಾರೆ ಪ್ರತಿಭಟನೆಯನ್ನ ಆಯೋಜನೆ ಅವರು, ವಾಹನ ಚಾಲಕರು ಇರ್ಬೋದು, ಆಟೋ ಚಾಲಕರು ಇರ್ಬೋದು, ವರ್ತಕರು ಇರ್ಬೋದು, ಮಾಂಸ ಮಾರ್ಕೆಟ್ ಇರ್ಬೋದು, ತರಕಾರಿ ಅಂಗಡಿ ಇರ್ಬೋದು, ಅಥವಾ ಯಾವುದೆಲ್ಲ ಇದೆ, ಅವ್ರನ್ನ ಯಾರಾದ್ರೂ ಇವ್ರು ಸಂಪರ್ಕ ಮಾಡಿದಾರ? ಇವತ್ತು ಸಂಪೂರ್ಣವಾಗಿ ಈ ಭಾರತ ಬಂದ್ಗೆ ಬೆಂಬಲವೇ ಇಲ್ಲ. ಎಲ್ಲೋ ನಾಲ್ಕು ಜನ ಸೇರ್ಕೊಂಡ್ರೆ ನೀಲಿ ಬಾವುಟ ಇಟ್ಕೊಂಡ್ಬಿಟ್ರೆ ಭಾರತ ಬಂದ್ ಆಗುತ್ತಾ?
ಹೌದು ನಿಜ.
ಈ ಉದ್ದೇಶ ಏನು? ಈ ಉದ್ದೇಶ ಏನು? ನೀವು ಬಂದ್ ಮಾಡೋದ್ರಿಂದ ಅದರಿಂದ ಉಪಯೋಗ ಆಗ್ಬೇಕೇ ಹೊರತು ಅನಾನುಕೂಲತೆ ಆಗಬಾರ್ದು. ಬಂದ್ ಮಾಡೋದು ತಪ್ಪು ಅಂತಲ್ಲ, ಅದಕ್ಕೆ ಸರಿಯಾದ ಒಂದು ಕ್ರಮವನ್ನ ಇವರು ಕೈಗೊಂಡಿಲ್ಲ.
ಹೌದೌದು ನಿಜ. ಹ್ಮ್ ಹ್ಮ್ ಹ್ಮ್
ನೋಡಿ, ಎಲ್ಲಿ ಬಂದಾಗಿಲ್ಲ, ಎಲ್ಲೂ ಬಂದಾಗಿಲ್ಲ.
ಹೌದು.
ಟ್ಯಾಕ್ಸಿ ಓಡ್ತಾ ಇದೆ, ತೆರೆದಿದ್ದಾರೆ. ಹಾಗಾದ್ರೆ ಇವರು ಸರಿಯಾದಂತಹ ಸಂಘಟನೆ ಅಥವಾ ಸರಿಯಾದಂತ ವ್ಯಕ್ತಿಗಳ ಜೊತೆ ಅಥವಾ ಒಂದು ಸಂಘಟನೆ ಜೊತೆ ಇವರು ಸಮಾಲೋಚನೆ ಮಾಡ್ಲಿಲ್ಲ ಅನ್ನೋದು ಎದ್ದು ಕಾಣ್ತಾ ಇದೆ.
ಎಸ್, ನಾರಾಯಣ್ ಸರ್, ನನ್ಗೊಂದು ಪ್ರಶ್ನೆ. ಈಗ ಏನಾದ್ರೂ ಆದ್ರೆ ಭಾರತ್ ಬಂದ್ ಅಂತ ಯಾಕೆ ಹೋಗ್ಬೇಕು? ಅವ್ರು ಬೇರೆ ಆಯಾಮ ಇರೋದಿಲ್ವಾ ಅವ್ರಿಗೆ? ಅವರ ಒಂದು ಏನು, ಅವರ ಒಂದು ಪ್ರಶ್ನೆಗಳನ್ನ ವ್ಯಕ್ತಪಡಿಸೋದಕ್ಕೆ ಈ ಭಾರತ್ ಬಂದ್ ಅನ್ನೋ ಕರೆಯನ್ನ ಯಾಕೆ ಅವರು ಯೂಸ್ ಮಾಡ್ಕೋತಾ ಇದ್ದಾರೆ? ಬೇರೆ ಆಯಾಮದೇ ಸಿಗ್ತಾ ಇಲ್ವಾ ಅವ್ರಿಗೆ ಅಂತ?
ಈ ಸಂಘಟಕರಿಗೆ ಇವತ್ತೇನ್ ಭಾರತ್ ಬಂದ್ ಅನ್ನೋ ಒಂದು ಕರೆಯನ್ನ ಕೊಟ್ಟಿರ್ತಕ್ಕಂಥ ಸಂಘಟಕರಿಗೆ ಅರಿವಿನ ಕೊರತೆ ಇದೆ, ಒಂದು ಅರಿವಿನ ಕೊರತೆ ಇದೆ.
ನಿಜ.
ಯಾಕೆ ಅಂತಂದ್ರೆ ಒಂದು ಭಾರತ್ ಬಂದ್ ಅಥವಾ ಒಂದು ಕರ್ನಾಟಕ ಒಂದು ರಾಜ್ಯವನ್ನ ಅಥವಾ ಒಂದು ಪಟ್ಟಣವನ್ನ ಬಂದ್ ಮಾಡ್ಬೇಕಾದ್ರೆ ಮೊದಲನೆಯದಾಗಿ ಆ ವ್ಯಾಪ್ತಿಗೆ ಬರ್ತಕ್ಕಂತ ನಾಗರಿಕ ಹಕ್ಕು ಚ್ಯುತಿ ಆಗಿರ್ಬೇಕು, ಅಥವಾ ನಾಗರಿಕ ಸೌಲಭ್ಯವನ್ನ ಕಿತ್ಕೊಳ್ತಕ್ಕಂತ ಯಾವ್ದಾದ್ರು ವ್ಯವಸ್ಥಿತವಾದ ಹುನ್ನಾರ ಆಗಿರ್ಬೇಕು, ಅಥವಾ ದೇಶದಲ್ಲಿ ನಡೀಲೇಬಾರ್ದಂತ ಒಂದು ಘಟನೆ ಆಗಿದ್ರೆ ಬಹುಸಂಖ್ಯಾತರು ಸಿಡಿದೇಳಿ ಭಾರತ ಬಂದು ಅಥವಾ ಒಂದು ರಾಜ್ಯದ ಬಂದನ್ನ, ಒಂದು ತಾಲೂಕು ಬಂದನ್ನ ಕರೆ ಕೊಡೋದು ಸರಿ.
ಹ್ಮ್ ಹ್ಮ್
ಈಗ ಆಗಿರ್ತಕ್ಕಂತ ಒಂದು ಸುಪ್ರೀಂ ಕೋರ್ಟ್ ನ ತೀರ್ಮಾನ ಏನಿದೆ, ಆ ಸುಪ್ರೀಂ ಕೋರ್ಟ್ ನ ತೀರ್ಮಾನವನ್ನ ಗೌರವಿಸ್ಬೇಕಾ ಬೇಡವೋ ಅನ್ನೋದ್ರ ಬಗ್ಗೆ ಆ ವ್ಯಾಪ್ತಿಯ ಒಳಗಡೆ ಬರ್ತಕ್ಕಂತ ಜನಸಮುದಾಯವನ್ನ ಒಂದು ಕಡೆ ಕೂತು ಒಂದ್ ಚರ್ಚೆ ಆಗ್ಬೇಕು.
ಹೌದು.
ಆ ಚರ್ಚೆ ಮಾಡಿ ಸರಿ ತಪ್ಪುಗಳ ಬಗ್ಗೆ ವಿಶ್ಲೇಷಣೆ ಮಾಡಿ ಆ ನಂತರ ಒಂದು ನಿರ್ಧಾರಕ್ಕೆ ಬರ್ಬೇಕಾಗಿತ್ತು. ಈಗ ಯಾವ್ದೋ ಒಂದು ರಾಜಕೀಯ ಸಂಘಟನೆ ಇದು ಇವತ್ತು ಬಂದ್ ಕರೆ ಕೊಟ್ಟಿದೆ ಅಂತಂದ್ರೆ ಆ ರಾಜಕೀಯ ಪಕ್ಷ ತನ್ನ ಬೇಳೆಕಾಳು ಬೇಯಿಸ್ಕೊಳ್ಳೋಕೋಸ್ಕರ ಒಂದ್ ಕರೆ ಕೊಟ್ಟಿದೆ. ಅವ್ರ ಕಾರ್ಯಕರ್ತರುಗಳು ಎಷ್ಟಿದಾರೋ ಆ ಅಷ್ಟು ಕಾರ್ಯಕರ್ತರು ಇವತ್ತಿನ ಒಂದು ಭಾರತ ಬಂದ್ಗೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಅದು ಒಂದು ಪಕ್ಷದ ಕಾರ್ಯಕ್ರಮ ಆದ್ರಿಂದ ನಾವು ಸಂಘಟಕ, ನಾವು ಜನಪರವಾದ ಚಳುವಳಿಗಾರರು ಮತ್ತೆ ವಿವಿಧ ಸಂಘ ಸಂಸ್ಥೆಯವರು ಅದನ್ನ ನಾವು ಬೆಂಬಲಿಸಿಲ್ಲ. ಹಾಗಾಗಿ ನಾವು ಅದರ ಬಗ್ಗೆ ಅಷ್ಟು ಗಂಭೀರವಾಗಿ ಈ ಭಾರತ ಬಂದನ್ನ ಪರಿಗಣಿಸೋ ಅನಿವಾರ್ಯತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಪ್ರಭಾಕರ್ ಸರ್, ಕೊನೆಯದಾಗಿ ಏನ್ ಹೇಳ್ತೀರಿ ಈ ಒಂದು ಏನು ಬಂದ್ ಬಗ್ಗೆ?
ಕರೆ ಕೊಡೋದು ತಪ್ಪಿಲ್ಲ, ಆದರೆ ಸರಿಯಾದಂತಹ ಕೆಲವು ಮುಖಂಡರು ಅಂತ ಹೇಳ್ಕೊಂಡವರು ಇದರ ಬಗ್ಗೆ ಅವಲೋಕನ ಮಾಡಿ ನಾವು ಬಂದ್ ಮಾಡ್ಬೇಕಾದ್ರೆ ಎಷ್ಟು ಜನ ಸೇರ್ಬೇಕು, ಇದ್ದಕ್ಕಿದ್ದಂಗೆ ಸೇರಿದ ಕಾರಣ ಏನು, 4 ಜನಗಳು ಬಂದ ನಮ್ಮನ್ನ ನೀವು ಯಾಕೆ ಬಂದ್ ಮಾಡ್ತಾ ಇದ್ದೀರಿ ಅಂತ ನಮ್ಮನ್ನು ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಉತ್ತರ ಕೊಡಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ ಅಂದ್ಮೇಲೆ ಇನ್ ಯಾವ ಪುರುಷಾರ್ಥಕ್ಕೆ ಬಂದ್ ಮಾಡ್ತಾ ಇದ್ದಾರೆ ಇವರು? ಯಾಕೆ ನಾವು ಪತ್ರಿಕೆಯಲ್ಲಿ ನನ್ನ ಫೋಟೋ ಬರಬೇಕು, ಭಾವಚಿತ್ರ ಬರಬೇಕು, ಸುದ್ದಿ ಮಾಧ್ಯಮದಲ್ಲಿ ನಾನು ಘೋಷಣೆ ಆಗ್ತಾ ಇದ್ದೀನಿ ಬರಬೇಕು, ನಾನೊಬ್ಬ ನಾಯಕ ಅಂತ ಬಿಂಬಿಸ್ಬೇಕು, ತೋರ್ಪಡಿಕೆಗೋಸ್ಕರ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ, ಅದ್ ನೋಡಿದಾಗ ಗೊತ್ತಾಗ್ತಾ ಇದೆ. ಅಲ್ಲಿ ಯಾರು ಒಂದು ನೀಲಿ ಟೋಪಿ ಹಾಕಿದವರು 2 8 ಜನ ನಿಂತ್ಕೊಂಡು ಇದು ಭಾರತ ಬಂದ್ ಅಂತ ಹೇಳ್ತಾರ. ಭಾರತ ಬಂದ್ ಅಂತ ಕರೆ ಕೊಡೋದು ಸುಲಭದ ಮಾತ. ಯಾರೋ ಹೋಗಿ ಒಂದು ಭಾರತ ಬಂದ್ ಮಾಡು ಅಂತ ಹೇಳಿದ ತಕ್ಷಣ ಎಲ್ಲ ಬಂದ್ ಮಾಡ್ತಾರ. ಆದಂತಹ ಕಾರಣಗಳನ್ನ, ಪೂರಕವಾದಂತಹ ಬೇಡಿಕೆಗಳನ್ನ, ಸಮಂಜಸವಾದಂತಹ ಸತ್ಯಾಸತ್ಯತೆಗಳನ್ನ ಕೊರತೆ ಈ ಸಂಘಟನೆಯವರಿಗೆ ಇದೆ 100%. ನಾನು ನನ್ನ ನಿರ್ಧಾರ ಹೀಗೆ ಮಾಡ್ಲಿ, ನಿಮ್ಮ ಪ್ರತಿಭಟನೆಯಿಂದ ಒಳಿತಾಗಬೇಕು, 4 ಶುಭ ಸಂದೇಶ ಹೋಗ್ಬೇಕು, ಏ ಪರವಾಗಿಲ್ಲ ಅವ್ರು ಪ್ರತಿಭಟನೆ ಮಾಡಿದ್ರೆ ಅರ್ಥ ಇದೆ ಅಂತ. ಇದು ಅರ್ಥಪೂರ್ಣ ಪ್ರತಿಭಟನೆಗಳೇ ಅಲ್ಲ ಇದು. ಅವ್ರು ಯಾರು 8-10 ಮಂದಿ ಒಂದು 100 ಜನ ಸೇರ್ಕೊಂಡ್ಬಿಟ್ರೆ ಅದು ಭಾರತ ಬಂದಾಗುತ್ತಾ? ಈ ತೋರ್ಪಡಿಕೆಗೆ ಬಂದ್ ಮಾಡ್ತಾ ಇದ್ದಾರ? ನಿಜವಾದ ಕಾರಣಗಳನ್ನ ಒಡಿ, ನಿಜವಾದಂತಹ ನೈಜ ಸತ್ಯಾಸತ್ಯಗಳನ್ನ ಇಡಿ, ನ್ಯಾಯಸಮ್ಮತವಾದ ಬೇಡಿಕೆಗಳನ್ನ ಇಡಿ. ಇದು ಭಾರತ ಬಂದ್ ಅಲ್ಲ, ಇದು ತೋರ್ಪಡಿಕೆಗೆ ಬಂದು.
ಹೌದು.
ಏನು ಶೋ ಬಾಯ್ಸ್ ಅಂತ ತೋರ್ಸ್ಕೊಳಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಇವರು ಇಲ್ಲಿ.
ಖಂಡಿತ ಆಕೆ ಅನ್ನಿಸ್ತಾ ಇದೆ ಪ್ರಭಾಕರ್ ಅವರೇ. ಎಸ್, ಧನ್ಯವಾದಗಳು ಪ್ರಭಾಕರ್ ಅವರೇ ಹಾಗೂ ನಾರಾಯಣ ಅವರೇ, ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡಿದ್ದಕ್ಕೆ. ಎಸ್, ಏನು ಸುಪ್ರೀಂ ಕೋರ್ಟ್ ನೀಡಿರುವಂತ SC ST ಮೀಸಲಾತಿ ಕುರಿತು ಅವ ಒಂದು ತೀರ್ಪನ್ನ ವಿರೋಧಿಸಿ ಇವತ್ತು ಮೀಸಲಾತಿ ಬಚಾವೋ ಸಂಘರ್ಷ ಸಮಿತಿ ಭಾರತ್ ಬಂದ್ಗೆ ಕರೆ ನೀಡಿದೆ. ಇದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗಿದೆ ಅಂತ ಹೇಳಿದ್ರೆ ಕೆಲವರಿಗೆ ಗೊತ್ತೇ ಇಲ್ಲ ಇವತ್ತು ಭಾರತ್ ಬಂದ್ ಅಂತ ಹೇಳಿ. ಈ ತರ ನೀವು ಸುಖ ಸುಮ್ನೆ ನಿಮ್ಮಷ್ಟಕ್ಕೆ ನೀವೇ ಭಾರತ್ ಬಂದ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಭಾರತ್ ಬಂದ್ ಅಂತ ಯಾಕೆ ಹೆಸರಿಡ್ತೀರಿ? ಆ ಹೆಸರಿಗೆ ಇರುವಂತ ಮರ್ಯಾದೆ ಯಾಕೆ ಕಳೀತಿದ್ದೀರಿ? ನೀವು ಏನಾದ್ರೂ ಭಾರತ್ ಬಂದ್ ಮಾಡ್ಬೇಕು ಅಂತ ಹೇಳಿದ್ರೆ ಎಲ್ಲಾ ಒಂದು ಏನು ಇವರೇ ನಮ್ಮ ಅತಿಥಿಗಳೇ ನಾರಾಯಣ ಹೇಳ್ದಂಗೆ ಎಲ್ಲಾ ಒಂದು ಸಭೆಗಳನ್ನ ಏರ್ಪಾಡು ಮಾಡಿ ನಿಮ್ಮ ಒಂದಷ್ಟು ಏನು ನಿಮ್ಮ ಪ್ರಶ್ನೆಗಳಿದೆ, ಅದು ನಾವು ಭಾರತ್ ಬಂದ್ ಮಾಡ್ಬೇಕಾ ಬೇಡ್ವಾ, ಈ ಒಂದು ಚರ್ಚೆನೇ ಆಗಿಲ್ಲ ಅಂತ ಹೇಳಿದಾಗ ನೀವ್ ಯಾಕೆ ಇದಕ್ಕೆ ಭಾರತ್ ಬಂದ್ ಅಂತ ಹೆಸರು ಕೊಡ್ತೀರಿ? ಆಯ್ತಾ? ಇದಾಗಿತ್ತು ಹೆಡ್ಲೈನ್ ವಿಶೇಷ ಕಾರ್ಯಕ್ರಮದ ಉದ್ದೇಶ ಆಗಿತ್ತು. ಇನ್ನು ಇಷ್ಟ ಏನು ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.